ನಟಿ ರಶ್ಮಿಕಾ ಮಂದಣ್ಣ ಮತ್ತು ನಟ ವಿಜಯ್ ದೇವರಕೊಂಡ ನಡುವೆ ಸಂಥಿಂಗ್ ಸಂಥಿಂಗ್ ನಡೀತಾ ಇದೆ ಅನ್ನೋದು ಗುಟ್ಟಾಗೇನೂ ಉಳಿದಿಲ್ಲ. ಯಾಕಂದ್ರೆ ಅನೇಕ ಸಂದರ್ಭಗಳಲ್ಲಿ ವಿಜಯ್ ದೇವರಕೊಂಡ ಮತ್ತು ನಟಿ ರಶ್ಮಿಕಾ ಮಂದಣ್ಣ ಒಟ್ಟೊಟ್ಟಾಗಿ ಕಾಣಿಸಿಕೊಂಡು ಇವರಿಬ್ಬರ ನಡುವೆ ಲವ್ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪುಷ್ಟಿ ಕೊಡುವಂತಹ ಒಂದಷ್ಟು ಸಾಕ್ಷ್ಯಗಳು ಕೂಡ ಲಭ್ಯವಾಗಿದೆ. ಇದೀಗ ಮತ್ತೊಮ್ಮೆ ನಟಿ ರಶ್ಮಿಕಾ ಮಂದಣ್ಣ ವಿಜಯ್ ದೇವರಕೊಂಡ ಬಗ್ಗೆ ಆಡಿದಂತಹ ಈ ಒಂದು ಮಾತು ಇಬ್ಬರು ಪ್ರೀತಿಯಲ್ಲಿ ಬಿದ್ದಿರುವುದು ಪಕ್ಕಾ ಅಂತ ಹೇಳಿ ಮತ್ತೊಮ್ಮೆ ಸಾಬೀತುಪಡಿಸ್ತಿದೆ. ಹೌದು, ಸದ್ಯಕ್ಕೆ ನಟಿ ರಶ್ಮಿಕಾ ಮಂದಣ್ಣ ಧನುಷ್ ಅವರ ಜೊತೆಗೆ ನಟಿಸಿರುವಂತಹ ಬಹುನಿರೀಕ್ಷಿತ ಸಿನಿಮಾ ಕುಬೇರ ರಿಲೀಸ್ಗೆ ರೆಡಿಯಾಗಿದೆ. ಕುಬೇರ ಸಿನಿಮಾದ ಪ್ರಮೋಷನ್ನಲ್ಲಿ ಚಿತ್ರತಂಡ ಬ್ಯುಸಿಯಾಗಿದ್ದು, ಇದೇ ಸಂದರ್ಭದಲ್ಲಿ ನಟಿ ರಶ್ಮಿಕಾ ಮಂದಣ್ಣ ಅವರಿಗೆ ಪ್ರಶ್ನೆಯೊಂದು ಎದುರಾಗುತ್ತೆ. ನಿರೂಪಕಿ ಕೆಲ ನಟರ ಬಗ್ಗೆ ರಶ್ಮಿಕಾ ಅವರ ಬಳಿ ಪ್ರಶ್ನೆಗಳನ್ನ ಕೇಳ್ತಾರೆ. ಅದರಲ್ಲಿ ಅಲ್ಲು ಅರ್ಜುನ್ ಅವರ ಕುರಿತು ನಿಮಗೆ ಏನಿಷ್ಟ ಅಂತ ಹೇಳಿದಾಗ ಅವರ ಸ್ವ್ಯಾಗ್ ಇಷ್ಟ ಅಂತ ಹೇಳಿ ರಶ್ಮಿಕಾ ಉತ್ತರ ಕೊಡ್ತಾರೆ. ಇನ್ನು ವಿಜಯ್ ದೇವರಕೊಂಡ ಅವರ ಬಗ್ಗೆ ಏನಿಷ್ಟ ಅಂತ ಹೇಳಿದಾಗ ರಶ್ಮಿಕಾ ಅವರು ವಿಜಯ್ ದೇವರಕೊಂಡ ಅವರ ಎಲ್ಲಾ ವಿಚಾರಗಳು ನನಗೆ ಇಷ್ಟ ಅಂತ ಹೇಳಿ ನಗುನಗುತ್ತಲೇ ನಾಚುತ್ತಾ ಉತ್ತರಿಸಿದ್ದು, ಫ್ಯಾನ್ಸ್ ಡೌಟೇ ಬೇಡ, ರಶ್ಮಿಕಾ ವಿಜಯ್ ಲವ್ ಅಲ್ಲಿ ಇರುವುದು ಪಕ್ಕಾ ಅಂತ ಹೇಳಿ ಮತ್ತೊಮ್ಮೆ ಮಾತನಾಡಿಕೊಳ್ಳುವಂತಾಗಿದೆ. ಇನ್ನು ರಶ್ಮಿಕಾ ಮತ್ತು ವಿಜಯ್ ದೇವರಕೊಂಡ ಗೀತಾ ಗೋವಿಂದ ಮತ್ತು ಡಿಯರ್ ಕಾಮ್ರೇಡ್ ಚಿತ್ರದಲ್ಲಿ ನಟಿಸುವಾಗಲೇ ಅತ್ಯಾಪ್ತರಾಗಿದ್ರು. ನಂತರದಲ್ಲಿ ಇವರಿಬ್ಬರು ಹೋಟೆಲ್, ಬೀಚ್ ಅಂತ ಹೇಳಿ ಎಲ್ಲ ಕಡೆ ಒಟ್ಟೊಟ್ಟಿಗೆ ಸುತ್ತಾಡ್ತಿದ್ದಾಗ್ಲೂ ಕೂಡ ಅಭಿಮಾನಿಗಳು ಮತ್ತು ಕ್ಯಾಮೆರಾ ಕಣ್ಣಿಗೆ ಸಿಕ್ಕಿಬಿದ್ದಿದ್ರು.